ನಮಸ್ತೆ. ಈ ದಿನ ವಿದ್ಯುತ್ ಪರಿವೀಕ್ಷಣಾ ಇಲಾಖೆ ವತಿಯಿಂದ ನಾವು ವಿದ್ಯುತ್ ಸುರಕ್ಷತೆ ಬಗ್ಗೆ ಒಂದು ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ದಿನಾಂಕ 26/6/2024ರಿಂದ 2/7/2024ರವರೆಗೆ ವಿದ್ಯುತ್ ಸುರಕ್ಷತಾ ಅಭಿಯಾನವನ್ನು ಇಟ್ಕೊಂಡು ಈ ಅಭಿಯಾನವನ್ನು ವಿಧಾನಸೌಧದ ಪೂರ್ವ ಭಾಗದಲ್ಲಿರುವ ಮೆಟ್ಟಿಲುಗಳ ಮೇಲಿಂದ ಮಾನ್ಯ ಸಚಿವರಿಂದ ಈ ದಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಗಿದೆ. ನಾವು ಜನಸಾಮಾನ್ಯರಲ್ಲಿ, ವಿಶೇಷವಾಗಿ ರೈತರಲ್ಲಿ ಮತ್ತು ವಿದ್ಯುತ್ ಕಾಮಗಾರಿಗೆ ಸಂಬಂಧಿಸಿದ ವ್ಯಕ್ತಿಗಳಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಈ ಮುಂದಿನ ಸಾಪ್ತಾಹಿಕದಲ್ಲಿ 7 ದಿನಗಳಲ್ಲಿ ವಿವಿಧ ಸರ್ಕಾರಿ ಶಾಲೆಗಳಲ್ಲಿ ಹಾಗೂ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯುತ್ ಸುರಕ್ಷತೆ ಬಗ್ಗೆ ನಮ್ಮ ಇಲಾಖೆ ಅಧಿಕಾರಿಗಳು ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ
ಈ ವಿದ್ಯುತ್ ಅವಘಡ ತಪ್ಪಿಸಕ್ಕೆ ಏನಾದರೂ ಅಣುಕು ಪ್ರದರ್ಶನ ಮಾಡ್ತಾ ಇದ್ದೀರಾ?
ಅಣುಕು ಪ್ರದರ್ಶನದ ಬಗ್ಗೆ ನಾವಿನ್ನೂ ಒಂದು ಪ್ರೋಗ್ರಾಮ್ ಮಾಡ್ಕೋತಾ ಇದ್ದೀವಿ. ಸದ್ಯಕ್ಕೆ ಈ ಪ್ರೋಗ್ರಾಮಲ್ಲಿ ನಾವು ಅದು ರೆಡಿ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ಅಣುಕು ಪ್ರೋಗ್ರಾಮು, ಹಾಗೆ ಅಣುಕು ಪ್ರೋಗ್ರಾಮ್ ಮಾಡಬೇಕಾದ್ರೆ ನಮಗೆ ವಿದ್ಯುತ್ತಿನ ಅವಘಡಗಳ ಬಗ್ಗೆ ಭಾಳ ಭಯಾನಕವಾದ ದೃಶ್ಯಗಳು ಇರೋದ್ರಿಂದ ಈ ಸಾರಿ ಅದನ್ನು ಹೋಲ್ಡ್ ಮಾಡಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ್ ನಾಯ್ಕ್ ಅಂತೇಳಿ, ಉಪಮುಖ್ಯ ವಿದ್ಯುತ್ ಪರಿವೀಕ್ಷಕರು, ಬೆಂಗಳೂರು ಅಧಿಕ ಪೂರ್ವ.